ನಮಸ್ಕಾರ. Welcome back to this live streaming. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಕಾನ್ಸೆಪ್ಟ್, ನಾನು ಇವತ್ತು ಟಾಪಿಕ್ ಯಾವುದ್ರ ಬಗ್ಗೆ ನಿಮ್ಮ ಜೊತೆ ಲೈವಲ್ಲಿ ಡಿಸ್ಕಷನ್ ಮಾಡೋಕ್ಕೆ ಬಂದಿದ್ದೀನಿ ಅಂದರೆ, ತುಂಬಾ ಕ್ರೂಷಿಯಲ್ ಹಾಗೂ ತುಂಬಾ ಮುನ್ನೆಚ್ಚರಿಕಾ ಕ್ರಮವಾಗಿ ನಾವು ಯಾವುದರ ಬಗ್ಗೆ ಎಚ್ಚರಿಕೆಯಾಗಿ ನಾವು ಇರಬೇಕು ಈಗಿನ ಒಂದು ಎಮರ್ಜೆನ್ಸಿ ಪೀರಿಯಡಲ್ಲಿ. ಏನು ಮಾತಾಡ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. Yes, we all know that India ಮತ್ತು ಪಾಕಿಸ್ತಾನ್ ವಾರ್ ನಡೀತಾ ಇದೆ. ಇದೆಲ್ಲ ಬೇಕಿತ್ತ ಅಂತ ಕೆಲವ್ರಿಗೆ ಅನಿಸ್ಬೋದು. ಮಿಕ್ಸ್ಡ್ ಒಪಿನಿಯನ್ ಬರ್ತಾ ಇದೆ ಎಷ್ಟೋ ವಿವಿಧ ಮಾಧ್ಯಮಗಳಿಂದಾನೇ ಆಗಿರ್ಬೋದು ಅಥವಾ ಪಬ್ಲಿಕ್ ಒಪಿನಿಯನ್ ಕೇಳಿದ್ರೆ they are giving their mixed opinion. ಬೇಕಾಗಿರಲಿಲ್ಲ ವಾರ್ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಎಸ್, ನಾನು ನಿಜವಾಗ್ಲೂ ಪಬ್ಲಿಕ್ ರಿವ್ಯೂ ತೆಗೆದುಕೊಂಡೇ ಬಂದು ನಿಮ್ಮ ಜೊತೆ ಮಾತಾಡ್ತಾ ಇರೋದು. ಬಟ್ ಪಬ್ಲಿಕ್ ರಿವ್ಯೂ ತಗೊಳ್ಳೋದು ನಾನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಆಗಲ್ಲ. ಸೊ ಪಬ್ಲಿಕ್ ರಿವ್ಯೂ ಏನು ಬಂತು ಅಂದರೆ, ಎಸ್, ವಾರ್ ಆಗಬೇಕು, ಆಗಲಿ, ಇನ್ನು ಎಷ್ಟು ವರ್ಷ ಅಂತ ಸೈರಣೆ? ಪಾಕಿಸ್ತಾನ ಒಂದು ಟೆರರಿಸಮ್, ಅವರ ಒಂದು ದಬ್ಬಾಳಿಕೆ, ದೌರ್ಜನ್ಯ, ರಕ್ತಪಾತ, ಅಮಾಯಕರ ಬಲಿ, ಇನ್ನು ಎಷ್ಟು ಜನ ನಮ್ಮ ಭಾರತೀಯರು ಅವರ ಪ್ರಾಣವನ್ನು ತ್ಯಾಗ ಮಾಡಬೇಕು, ಬಲಿ ಆಗಬೇಕು? ಎಸ್, ಅವರಿಗೆ ತಕ್ಕ ಶಾಸ್ತಿ ಆಗಲೇಬೇಕು ಅಂತ ಎಷ್ಟೋ ಜನ ಅವರ ಒಪಿನಿಯನನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಕೆಲವರು ಬೇಡ, ರಕ್ತಕ್ಕೆ ರಕ್ತನೇ ಅಲ್ಲ ಉತ್ತರ, ಸೊ ಇದಕ್ಕೆ ಶಾಂತಿಯುತವಾಗಿ ನಾವು ಉತ್ತರ ಕೊಡ್ಬೋದಾಗಿತ್ತು, ಈಗ ಸಾಕು, ಉತ್ತರ ಕೊಟ್ಟಿದ್ದಾಯಿತು, ನಮ್ಮ ಪವರ್ ತೋರಿಸಿದ್ದಾಯಿತು, ಇನ್ನು ಸಾಕು ಅಂತ ಕೆಲವರು they are giving their different types of opinions. ನಿಮ್ಮ ಒಪಿನಿಯನ್ ಏನು ಅಂತ ನನಗೆ ಬೇಕಾದರೆ ಬಂದು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಈ ಒಂದು ಯುದ್ಧದ ಅನಿವಾರ್ಯತೆ ಖಂಡಿತವಾಗಿಯೂ ಇತ್ತು. ನಾನು ಲಾಸ್ಟ್ ಒಂದು ಲೈವ್ ಸೆಷನಲ್ಲೂ ಬಂದು ಹೇಳಿದೆ. Bharat, hi, thank you so much Bharat for joining. Poly Industries, hi, thank you so much for joining this live stream. So is it necessary to continue this war? Please type your suggestions and opinions. Manjunatha Manju, hi Manjunatha Manju, thank you so much for joining. So mixed types of opinions are getting. I'm getting from different type of sections of the society. So ಈ ಮೂಲಕ ನಿಮ್ಗೆ ಕೇಳ್ತಾ ಇದ್ದೀನಿ, ಈ ಒಂದು ಯುದ್ಧದ ಅವಶ್ಯಕತೆ ಇತ್ತ? ಇತ್ತು ಅನ್ನೋ ಹಾಗಿದ್ರೆ ಕಂಟಿನ್ಯೂ ಆಗಬೇಕಾ ಅಂತ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. Vinay Kumar, hi. Hi Vinay Kumar, thank you so much Vinay Kumar for joining this live streaming. So as I was telling that ಯುದ್ಧ ಆಗ್ತಾ ಇದೆ, My personal opinion ಕೇಳಬೇಕು ಅಂದರೆ, ಎಸ್, ಯುದ್ಧದ ಅನಿವಾರ್ಯತೆ ಇತ್ತು, ಯುದ್ಧದ ಅವಶ್ಯಕತೆ ಖಂಡಿತವಾಗಿಯೂ ಇತ್ತು. ಹೌದು ಭರತ್ ಅವರೇ, ಹೌದು. ನನ್ನ ಪರ್ಸ್ನಲ್ ಒಪಿನಿಯನ್ ಕೂಡ ಯುದ್ಧದ ಅವಶ್ಯಕತೆ, ಅನಿವಾರ್ಯತೆ ಖಂಡಿತ ಇತ್ತು. ಇನ್ನು ಎಷ್ಟು ವರ್ಷ ಅಂತ ಈ ದಬ್ಬಾಳಿಕೆ, ಈ ದೌರ್ಜನ್ಯ, ಆ ಪಾಕಿಸ್ತಾನದ ವತಿಯಿಂದ ಟೆರರಿಸಮ್ ಅಟ್ಯಾಕಿಗೆ ಒಂದು ಅಂತ್ಯ ಹಾಡಬೇಕು ಅಂದರೆ ನಮ್ಮ ಪವರ್, ನಮ್ಮ ದೇಶದ ಪವರ್ ನಾವು ಅವರಿಗೆ ತೋರಿಸಲೇಬೇಕಾಗಿತ್ತು. ಸೊ ಯುದ್ಧದ ಅನಿವಾರ್ಯತೆ, ಅವಶ್ಯಕತೆ ಖಂಡಿತವಾಗಿಯೂ ಇದೆ. ಬಟ್ ಅದರಿಂದ ಭಾರತೀಯರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಮಾಯಕರ ಬಲಿ ಆಗಬಾರ್ದು ಅಂತ ನನ್ನ ಒಪಿನಿಯನ್. ಇದರಿಂದ ಬ್ಲಡ್ ಶೆಡ್ ಆಗ್ತಾ ಇದೆ. ಎಷ್ಟೋ ಜನ ಅಮಾಯಕರು ಕೂಡ ತಮ್ಮ ಪ್ರಾಣವನ್ನು ಬಲಿ ಕೊಡ್ತಾ ಇದ್ದಾರೆ. ರೀಸೆಂಟ್ಲಿ ನಮ್ಮ ಇಂಡಿಯನ್ ಆರ್ಮಿಲೂ ಕೂಡ ಒಬ್ಬ ಸೈನಿಕ, ಒಬ್ಬ ಅಧಿಕಾರಿ ಹುತಾತ್ಮರಾದರು. ಅವರ ಆತ್ಮಕ್ಕೆ ಶಾಂತಿ ಕೊಡ್ತಾ ಇದ್ದೀನಿ. Salute for his dedication. So ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಇದಕ್ಕೆಲ್ಲ ನಮ್ಮ ಮುಂದಿನ ಜನ್ರೇಷನ್ ಚೆನ್ನಾಗಿರ್ಬೇಕು. ವಿತೌಟ್ ಎನಿ ಹೆಸಿಟೇಷನ್ ನಾವು ನಮ್ಮ ದೇಶದ ಸುತ್ತ, ನಮ್ಮ ದೇಶದ from Jammu Kashmir to up to ಕನ್ಯಾಕುಮಾರಿವರೆಗೂ ಯಾವುದೇ ರೀತಿಯ ಭಯ ಇಲ್ಲದೆ ನಮ್ಮ ಜೊತೆಲಿ ನಮ್ಮ ಮಕ್ಕಳು, ನಮ್ಮ next coming generations, without any hesitation, if they want to roam about our country means ಈ ಯುದ್ಧ ಬೇಕೇ ಬೇಕು. ನಮ್ಮ ದೇಶ, ನಮ್ಮ ನೆಲ. ಔಟ್ ಆಫ್ ಕಂಟ್ರೀಸ್ಗೆಲ್ಲ ಹೋಗ್ತಾರಲ್ರಿ, ವಿತೌಟ್ ಎನಿ ಏನು ಭಯ ಇಲ್ಲದೆ, ಪಾಸ್ಪೋರ್ಟ್, ವೀಸಾ ಎಲ್ಲ ಮಾಡಿಸ್ಕೊಂಡು, ಖರ್ಚು ಮಾಡಿಕೊಂಡು, ಯಾವುದೇ ಭಯ ಇಲ್ಲದೆ ಆರಾಮಾಗಿ they enjoy their life in out of country and come back safely. But ನಮ್ಮ ದೇಶದಲ್ಲಿ ನಾವು ಹೋಗೋಕ್ಕೆ ರೈಟ್ಸ್ ಇಲ್ವಾ? ಸೇಫಿಂದ ಹೋದ್ರೂ ಏನಾಯ್ತು? ಅಮಾಯಕರ ಬಲಿ ಆಯ್ತು. ಫಾರ್ what? ಏನ್ ತಪ್ಪಿತ್ತು? ನಮ್ಮ ದೇಶದಲ್ಲಿ ನಾವು ಸುತ್ತಾಡಿದ್ರೆ, ನಮ್ಮ ಫ್ಯಾಮಿಲಿ ಜೊತೆ ನಾವು ಸುತ್ತಾಡಿದ್ರೆ ಅದಕ್ಕೆ ಪ್ರತ್ಯುತ್ತರ ರಕ್ತಪಾತನಾ? ಸೊ ಇನ್ನು ಮುಂದೆ ಆದರೂ ಅವರಿಗೆ ಬುದ್ಧಿ ಬರಬೇಕು ಅಂದ್ರೆ, yes, this is inevitable, this has to be done. And ಮತ್ತೆ ಇನ್ನೂ ನಮ್ಮ ದೇಶದ ಪವರ್ ಏನು ಅಂತ ಅವ್ರಿಗೆ ತೋರಿಸಲೇಬೇಕು. ಸೊ ಇದು necessity. Coming to the topic, ಈ ಒಂದು ವಿಡಿಯೋನ ನಾನು ಏನಕ್ಕೋಸ್ಕರ ಮಾಡಿದೆ ಅಂದರೆ, ಮುನ್ನೆಚ್ಚರಿಕಾ ಕ್ರಮವಾಗಿ ನಾವು ಭಾರತೀಯರು ಯಾವ ರೀತಿ ನಾವು ತಯಾರಾಗಬೇಕು. ಅಟ್ ಎನಿ ಟೈಮ್ ಏನಾಗುತ್ತೋ ಗೊತ್ತಿಲ್ಲ. ಓಕೆ, ಈಗಾಗಲೇ ಅಲ್ಲಿ ಬಾರ್ಡರ್, ನಾರ್ತ್ ಇಂಡಿಯಾದಲ್ಲಿ ಬಾರ್ಡರ್ ಕಂಟ್ರಿ, ಸಾರಿ, ಸ್ಟೇಟ್ಸಲ್ಲೆಲ್ಲ ಫುಲ್ ಸೆಕ್ಷನ್ ಜಾರಿಯಾಗಿದೆ. ಆ್ಯಂಡ್ ನೈಟ್ ಟೈಮ್ಸ್ ಪೂರ್ತಿ ಇಡೀ ಸ್ಟೇಟಲ್ಲಿ ಪವರ್ ಕಟ್ ಮಾಡ್ತಾ ಇದ್ದಾರೆ, ಎಲೆಕ್ಟ್ರಿಸಿಟಿ ಪವರ್ ಕಟ್ ಮಾಡ್ತಾ ಇದ್ದಾರೆ. Okay, Yashu, Yashu, hi. Okay, so power cut ಮಾಡ್ತಾ ಇದ್ದಾರೆ ಇನ್ the border ಹೊಂದಿರುವಂತಹ ಸ್ಟೇಟ್ಸಲ್ಲಿ ಇನ್ ಇಂಡಿಯಾ. ಎಷ್ಟು IPL matches ಎಲ್ಲ ಕ್ಯಾನ್ಸಲ್ ಆಗಿದೆ.
But not only North India, ಇಡೀ ಇಂಡಿಯಾದಲ್ಲೇ, ಇಡೀ ನಮ್ಮ ದೇಶಕ್ಕೆ, ಇಡೀ ಪೂರ್ತಿ ದೇಶಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರ ಇದು. ಯಾವ ಟೈಮಲ್ಲಿ ಏನು ಬೇಕಾದರೂ ಆಗಬಹುದು. ಪ್ರತಿಯೊಬ್ಬರ ಮನೆಯಲ್ಲಿ, ಭಾರತೀಯರ ಪ್ರತಿಯೊಬ್ಬರ ಮನೆಯಲ್ಲಿ, we are in the family. ನಾವು ಫ್ಯಾಮಿಲಿಗೆ, ಸಂಬಂಧಗಳಿಗೆ ತುಂಬಾ ಬೆಲೆ ಕೊಡ್ತೀವಿ. So we are with our parents, senior citizens, we are with our family. ಅಂದರೆ ಮಕ್ಕಳು ಮರಿ, ಗಂಡನ ಜೊತೆಗಿರ್ತೀವಿ, ಹೆಂಡತಿ ಜೊತೆಗಿರ್ತೀವಿ, ಮಕ್ಕಳ ಜೊತೆಗಿರ್ತೀವಿ, ಪೇರೆಂಟ್ಸ್ ಜೊತೆಗಿರ್ತೀವಿ, ಅತ್ತೆ ಮಾವನ ಜೊತೆಗಿರ್ತೀವಿ. ಜಾಯಿಂಟ್ ಫ್ಯಾಮಿಲಿ ಎಲ್ಲರೂ ಇರ್ತಾರೆ ಕೂಡು ಕುಟುಂಬದಲ್ಲಿ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ಯಾವ ಟೈಮಲ್ಲಿ ಏನು ಗೌರ್ಮೆಂಟಿಂದ ಒಂದು ಹೊಸ ರೂಲ್ಸ್ ಜಾರಿ ಆಗುತ್ತೋ ಗೊತ್ತಿಲ್ಲ. ಯಾರು ಮರಿಬಾರ್ದು, ರೀಸೆಂಟ್ಲಿ ನಾವು ಲಾಕ್ ಡೌನ್ ಅನುಭವಿಸಿದೀವಿ because of corona. Okay, hello Krishna Kumar, hello. Yes, bad news, IPL postpone. Yes, but IPL ನಡೀತಾನೆ ಇರುತ್ತೆ. ಎಲ್ಲ ಸರಿ ಹೋದರೆ ಇಂಥ IPLs ಮಸ್ತ್ ನಡೆಯುತ್ತೆ, ನಾವು ಎಂಜಾಯ್ ಮಾಡ್ಬೋದು. ಬಟ್ ನಮ್ಮ ದೇಶಕ್ಕೆ ಫಸ್ಟ್ ಸೆಕ್ಯೂರಿಟಿ ಬೇಕು. ನಮ್ಮ ದೇಶದಲ್ಲಿ ಸ್ವಚ್ಛಂದವಾಗಿ ಹಾರಾಡುವಂಥ ಹಕ್ಕಿಗಳು ನಾವು ಭಾರತೀಯರಾಗಬೇಕು. ಓಕೆ, ಅದಕ್ಕೋಸ್ಕರ ಇದೆಲ್ಲ ನಾವು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ ನಮ್ಮ ದೇಶ. ಇದೆಲ್ಲ ಮಾಡ್ತಾ ಇರೋದು ನಮ್ಮ ದೇಶ, ನಮ್ಮ ದೇಶದ ಪ್ರಜೆಗಳು ಸೇಫ್ಟಿಯಾಗಿ, ಸೆಕ್ಯೂರ್ ಆಗಿ ಇನ್ ಫ್ಯೂಚರ್ ಅವ್ರು ಸ್ವಚ್ಛಂದವಾಗಿರಲಿ, ಸ್ವತಂತ್ರವಾಗಿ ಓಡಾಡಲಿ ಅನ್ನೋದಕ್ಕೋಸ್ಕರ. ಸೊ IPL ಹೌದು, ನಾನು ಪಬ್ಲಿಕ್ ಒಪಿನಿಯನ್ ತಗೊಂಡಾಗ, ಪಬ್ಲಿಕ್ ರಿವ್ಯೂ ತಗೊಂಡಾಗ IPL cancel ಆಯಿತು ಮೇಡಮ್ ಅಂತ ಎಷ್ಟೋ ಜನ ಬೇಜಾರಾಗಿದ್ದಾರೆ. ಬಟ್ IPL cancel ಆದರೆ ಆಗಲಿ ಬ್ರದರ್, ಬಟ್ ನಮ್ಮ ದೇಶದಲ್ಲಿ ನಾವು ಸ್ವಚ್ಛಂದವಾಗಿ ಹಾರಾಡೋದು ಮುಖ್ಯ. ಅದೊಂದು ಚೆನ್ನಾಗಾಗ್ಬಿಟ್ರೆ ಇದೆಲ್ಲ ಈ ಒಂದು war result, victory is ours definitely. ನಾವು ಜಯ ಗಳಿಸೇ ಗಳಿಸ್ತೀವಿ, ನಾವು ಭರ್ಜರಿ ಜಯ ಸಾಧಿಸೇ ಸಾಧಿಸ್ತೀವಿ. ಅದಾದ್ಮೇಲೆ IPL ಸಖತ್ತಾಗಿ, IPL ಸರಿಯಾಗಿ ಒಳ್ಳೆ IPL cricket ಎಲ್ಲ ನೋಡ್ಕೊಂಡು ನಾವು ಎಂಜಾಯ್ ಮಾಡ್ಬೋದು. ನಮ್ಮ ದೇಶದ ಸುತ್ತೂರ ಸುತ್ತ ಇಡೀ ಇಂಡಿಯಾದಲ್ಲಿ ನಾವು ಟೂರ್ ಹೊಡಿಬೋದು ಅಲ್ವಾ? ಟೂರ್ ಸರಿಯಾಗಿ ಮಾಡ್ಬೋದು, ವಿತೌಟ್ ಎನಿ ಭಯ ಇಲ್ಲದೆ, ಹೆಸಿಟೇಷನ್ ಇಲ್ಲದೆ, ಏನು ಇಲ್ಲದೆ ಅಲ್ವಾ? ಓಕೆ, ನೆಕ್ಸ್ಟ್ ಬಂದು, ಹಾಂ, I was talking that we are in our family. Recently ನಾವು ಲಾಕ್ಡೌನಲ್ಲಿ ಏನಾಯಿತು ಅಂತ ನೋಡಿದ್ವಿ. ಕೊರೋನಾ ಬಂದ್ಬಿಡ್ತು, ಎಕ್ದಮ್ ಲಾಕ್ಡೌನ್ ಅಂತ ಆಗ್ಬಿಡ್ತು. ಯಾರು ಪ್ರಿಡಿಕ್ಷನ್ ಮಾಡಿರಲಿಲ್ಲ. Just we are leading our life, ಸ್ಮೂತಾಗಿ ಲೈಫ್ ಹೋಗ್ತಾ ಇತ್ತು. ಬಟ್ ಲಾಕ್ಡೌನ್ ಅನ್ನೋ ತಕ್ಷಣ ಬಂದ್ಬಿಡ್ತು. ಎಷ್ಟೋ ಜನ ಎಷ್ಟು ಕಷ್ಟಪಟ್ಟಿದ್ದೀವಿ ಅಲ್ವಾ? ಎಷ್ಟ ಶ್ರೀಮಂತ ಕೂಡ, ಎಂಥ ಕಡು ಬಡವ ಕೂಡ, ಪ್ರತಿಯೊಬ್ಬರು had faced a bad phase in our lives, isn't it? ಒಂದು ಬ್ಯಾಡ್ ಫೇಸ್ನ ಎಲ್ಲರೂ ಕಂಡಿದ್ದೀವಿ, ಫೇಸ್ ಅನ್ನೋದು. ಸೊ ಈಗ ಏನಾಗುತ್ತೋ ಗೊತ್ತಿಲ್ಲ. Nobody can predict what will happen future ಅಂತ ಅನ್ನೋದಕ್ಕಾಗಲ್ಲ. ರೀಸೆಂಟ್ಲಿ ನಿನ್ನೆ ನಾನು ನನ್ನ ಫ್ರೆಂಡ್ಗೆ, ವೆರಿ ಬೆಸ್ಟ್ ಫ್ರೆಂಡಿಗೆ ಫೋನ್ ಮಾಡಿದ್ದೆ. ಅಯ್ಯೋ ಬಿಡಿ, ಏನಾಗಲ್ಲ, ಅದೆಲ್ಲ ನಾರ್ತ್ ಇಂಡಿಯಾ ಸೈಡ್, ನಮಗೇನಾಗಲ್ಲ ಅಂತ ಅವರು ಅವರ ಒಂದು ಒಪಿನಿಯನ್ ಕೊಟ್ಟರು.
ಇನ್ನು ಈ ತಿಂಗಳಲ್ಲಿ ನನಗೆ ತುಂಬ ಕೆಲಸ ಇದೆ, ಅದು ಇದೆ, ಇದು ಇದೆ ಅಂತ ಅವರು ಅವರ ಒಪಿನಿಯನ್, ಅವರ ಒಂದು ವರ್ಕ್ ಶೆಡ್ಯೂಲ್ ಬಗ್ಗೆ ಹೇಳಿದ್ರು. ಬಟ್ ಎಸ್, ನಾವು ದುಡಿಬೇಕು, ತಿನ್ನಬೇಕು, but please take care of yourselves. ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಪ್ಲೀಸ್ ಟೇಕ್ ಕೇರ್. ಯಾಕಂದರೆ I repeat, ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಗೌರ್ಮೆಂಟ್ ಮುನ್ನೆಚ್ಚರಿಕಾ ಕ್ರಮವಾಗಿ ಯಾವುದೇ ಒಂದು ರೂಲ್ಸ್ನ, ಒಂದು ಕ್ರಮವನ್ನು ಜಾರಿಗೊಳಿಸ್ಬೋದು. That is for each of the ಪ್ರಜೆ, ಪ್ರತಿಯೊಬ್ಬ ಸಿಟಿಸನ್ಗೋಸ್ಕರ. ಅವರು ಕನ್ನಡಿಗನೇ ಆಗಿರ್ಬೋದು, ತೆಲುಗುವರೇ ಆಗಿರ್ಬೋದು, ತಮಿಳವರು, ಮಹಾರಾಷ್ಟ್ರಿಯನ್, ಕೇರಳಿಯನ್, ಯಾರು ಬೇಕಾದರೂ ಆಗಿರ್ಬೋದು. ನಾರ್ತ್ ಇಂಡಿಯಾದಲ್ಲಿ ಬಿಟ್ಟು ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಅಲ್ವಾ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. Okay, so please take care. Yes, ಓಂ ನಮಃ ಶಿವಾಯನೇ. ಹೌದು, ಜೈ ಶ್ರೀರಾಮ್, ಓಂ ನಮಃ ಶಿವಾಯ. I was telling that yes, ತುಂಬ ನಾವು ಕೇರ್ ತಗೋಬೇಕು. ನಾನೇನೋ ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಕರೆಂಟ್ ತೆಗಿತಾ ಇದ್ದಾರೆ, ನೈಟ್ ಎಲ್ಲ ಎಲ್ಲಿ ಪವರ್ ಕಟ್ ಮಾಡ್ತಾ ಇದ್ದಾರೆ ಆ ಕಡೆ ಸೈಡೆಲ್ಲ. ನಮ್ಮ ಸೈಡ್ ಆ ರೀತಿ ಮಾಡಿದ್ರು ಮಾಡಬಹುದು, ಏನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ನಾವು ಚಿತ್ರದುರ್ಗದಲ್ಲಿದ್ದೀವಿ, ನಮ್ಮ ಊರ ಹತ್ರನೇ DRDO ಇದೆ. That is the main attractive point for the ತಪ್ಪ ಕೆಟ್ಟದಾಗಿ ಮಾತಾಡಬಾರ್ದು, ಬಟ್ ನಿಮ್ಗೆ ಮತ್ತೆ ಹೇಳಲೇಬೇಕು. And Bangalore is the metropolitan city. Bangalore not only Karnataka, ಇಡೀ ದೇಶಕ್ಕೆ ನಮ್ಮ ಬೆಂಗಳೂರು ಅಟ್ರಾಕ್ಟಿವ್ ಆಗಿರೋ ಸಿಟಿ. ಎಲ್ಲ ಇಡೀ ದೇಶದವರು, not only ನಮ್ಮ ದೇಶ, ಔಟ್ ಆಫ್ ಕಂಟ್ರಿನವ್ರಿಗೂ ಆಸರೆ ಕೊಟ್ಟು ಊಟ ಕೊಡ್ತಿರುವಂತಹ ಆ ಒಂದು ತವರೂರು, ನಮ್ಮ ಕರ್ನಾಟಕದ ತವರೂರು, ಕನ್ನಡಿಗರ ತವರೂರು ಬೆಂಗಳೂರು. ಸೊ ಅದು ಕೂಡ ಇಡೀ ಪ್ರಪಂಚಕ್ಕೆ ಕಣ್ಣಿಗೆ ಕುಕ್ತಾ ಇದೆ. ಸೊ ಅಟ್ ಏನಾಗುತ್ತೋ ಗೊತ್ತಿಲ್ಲ, ಏನು ಆಗಲ್ಲ, ಏನು ಆಗಬಾರ್ದು, ದೇವ್ರಿಗೆ ಬೇಡ್ಕೋತಾ ಇದ್ದೀನಿ. ಬಟ್ ಏನಾದರೂ ಆಗಬಹುದು ಅಂತ ನಾವು ಹುಷಾರಾಗಿರ್ಬೇಕು ಅಲ್ವಾ? ಏನಾದರೂ ಆಗ್ಬಿಟ್ರೆ ಅವಾಗ ಎಕ್ದಮ್ ಲಾಕ್ಡೌನ್ ಆಗ್ಬೋದು, ಸೆಕ್ಷನ್ಸ್ ಜಾರಿ ಆಗಬಹುದು, ಕರೆಂಟ್ ಪವರ್ ಕಟ್ ಆಗ್ಬೋದು. ಆ ಕಡೆ ಆಗ್ತಾ ಇದೆಯಲ್ಲ, ಆ ರೀತಿ ಪವರ್ ಕಟ್ ಆಗ್ಬಹುದು. We can't predict. So I insist, ಈಗಿಂದಾನೆ ಸ್ವಲ್ಪ ರೇಷನ್ ಎಲ್ಲ ಸ್ಟಾಕ್ ಮಾಡ್ಕೊಳ್ಳಿ. ರೇಷನ್ ಅಂದರೆ ಅಕ್ಕಿ, ಬೇಳೆ, ಹುಣಸೆಹಣ್ಣು, ಒಣಮೆಣಸಿನ್ಕಾಯಿ, ಉಪ್ಪು, ಬೆಲ್ಲ. ಅಟ್ಲೀಸ್ಟ್ ಮಕ್ಕಳು ಮರಿ ಇರ್ತಾರೆ, ಯೂತ್ಸ್ ನಾವೇ ಹೆಂಗೋ ಒಂದು 2-3 ದಿನ ಕಷ್ಟಪಟ್ಟು ನೀರು ಕುಡ್ಕೊಂಡು ಜೀವನ ಮಾಡ್ತೀವಿ. But what about senior citizens and small kids ಅಲ್ವಾ? ಸ್ವಲ್ಪ ಮುನ್ನೆಚ್ಚರಿಕಾ ಕ್ರಮವಾಗಿ ಇವತ್ತೇ ಸ್ವಲ್ಪ ಬೇಸಿಕ್ ಕೆಡದೇ ಇರುವಂತಹ ರೇಷನ್ನ ನೀವು ಸ್ಟಾಕ್ ಮಾಡ್ಕೊಳ್ಳೋದು ಒಳ್ಳೆಯದು. I insist, ರೇಷನ್ನ ಸ್ಟಾಕ್ ಮಾಡ್ಕೊಂಬಿಡಿ. ನಾಳೆ ನಾಡಿದ್ದು ಅಂತ ಹೇಳ್ಬಿಡಿ ಪ್ಲೀಸ್. ನನ್ನ ಫ್ರೆಂಡ್ ಹೇಳಿದ್ಲು, ಅಯ್ಯೋ ಬಿಡು, ಈ ತಿಂಗಳೆಲ್ಲ ಟೈಮ್ ಇದೆ, ನಡೆಯುತ್ತೆ.
ಬಟ್ ನಾಳೆ ಮಾಡೋದನ್ನು ಇವತ್ತೇ ಮಾಡು, ಇವತ್ತೇ ಮಾಡೋದನ್ನು ಈಗಲೇ ಮಾಡು ಅಂತ ನಮ್ಮ ದೊಡ್ಡವರೇ ಹೇಳಿದ್ದಾರೆ. ಸೊ ಈಗಲೇ ಸ್ವಲ್ಪ ಬೇಸಿಕ್ ರೇಷನ್ಸ್ನ ತಂದಿಟ್ಕೊಂಡ್ಬಿಡಿ. ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವರಿಗೆ ಬೇಸಿಕ್ ಏನೇನು ಬೇಕು, ಸ್ವಲ್ಪ ಪ್ಯಾರಾಸಿಟಮಾಲ್, ಆ್ಯಂಟಿಬಯೋಟಿಕ್ಸ್ ಎಲ್ಲ according to the doctor prescription ನೀವು ತಂದಿಟ್ಕೊಂಡ್ಬಿಡಿ. ತುಂಬ ಹುಷಾರು. ಆ್ಯಂಡ್ ಸೀನಿಯರ್ ಸಿಟಿಸನ್ಸ್ಗೆ ಟ್ಯಾಬ್ಲೆಟ್ಸ್ ಅದೆಲ್ಲ ಒಂದು 2 ಮಂತ್ಸಿಗೆ ಆಗೋಷ್ಟು ತಂದಿಟ್ಕೊಂಡ್ಬಿಡಿ. ಹೇಳೋಕ್ಕಾಗಲ್ಲ ಏನಾಗುತ್ತೆ ಅಂತ. ಆವಾಗ ಲಾಕ್ಡೌನಲ್ಲಿ ಎಷ್ಟು ಜನಗಳಿಗೆ ಎಷ್ಟು ಪ್ರಾಬ್ಲಮ್ ಆಯಿತು, ಅಂತಹ ಪ್ರಾಬ್ಲಮ್ ಮತ್ತೆ ಒಂದ್ಸಲ ನಾವು ಫೇಸ್ ಮಾಡೋದು ಬೇಡ ಅಲ್ವಾ? ಆಮೇಲೆ ಇನ್ನೊಂದು ವಿಚಾರ, ಕ್ಯಾಶ್ನ ಇಟ್ಕೊಳ್ಳಿ. ಓಕೆ, ಅಕಸ್ಮಾತ್ ಪವರ್ ಕಟ್ ಆದರೆ ಮೊಬೈಲಲ್ಲಿ GPay ಇರುತ್ತೆ, ಫೋನ್ಪೇ ಇರುತ್ತೆ, ಮೊಬೈಲ್ ಚಾರ್ಜಿಂಗ್ ಹಾಕೋಕ್ಕೆ ಅವಕಾಶ ಇಲ್ಲದೆ ಹೋದರೆ ಏನು ಚೈಲ್ಡಿಶ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದು ಚೈಲ್ಡಿಶ್ ಆಗಿ ಅಂತ ಥಿಂಕಿಂಗ್ ಅಲ್ಲ ಇದು. I don't know what to say. ಸ್ವಲ್ಪ ದೂರಾಲೋಚನೆ ಮಾಡ್ತಾ ಇರುವಂಥ ಮೈಂಡ್ಸೆಟ್ ಬಂದ್ಬಿಟ್ಟಿದೆ ಯಾಕೋ. ನನಗಂತೂ ಆ ರೀತಿ ಬಂದಿದೆ. ರಾತ್ರಿ ಒಂಥರ ನಿದ್ದೆನೇ ಬರಲ್ಲ, ನ್ಯೂಸ್ ನೋಡ್ತಾ ಇದ್ರೆ ನಿದ್ದೆನೇ ಬರಲ್ಲ, ಏನಾಗುತ್ತಪ್ಪ ದೇವ್ರೆ ಅಂತ. So cash, I insist to keep some cash at least. ಅಕ್ಕಪಕ್ಕದ ಅಂಗಡಿಯಲ್ಲಿ ಸ್ವಲ್ಪ ಹೊತ್ತು ಅವ್ರು ಓಪನ್ ಮಾಡೋಕೆ ಅವಕಾಶ ಕೊಡ್ಬೋದು ಮೋಸ್ಟ್ಲಿ. ಅಲ್ಲಿ ಹೋಗಿ ಅಟ್ಲೀಸ್ಟ್ ಕ್ಯಾಶ್ ಕೊಟ್ಟು ಏನೋ ತೆಗೆದುಕೊಂಡು ಬಂದ್ಬಿಡೋದು. ಬೇಸಿಕ್ ರೇಷನ್ ಅಟ್ಲೀಸ್ಟ್ ಒಂದು ಅಕ್ಕಿ, ರಾಗಿ, ಬೇಳೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಇದ್ರೆ ಎಷ್ಟೋ ಒಳ್ಳೆಯದು. ಅಟ್ಲೀಸ್ಟ್ ಸ್ವಲ್ಪ ಏನಾದರೂ ನಾವು ಮಾಡ್ಕೊಂಡು ತಿನ್ಬೋದು, ಸ್ವಲ್ಪ ಉಸಿರಾಡೋಕ್ಕೆ ಸ್ವಲ್ಪ ಆಧಾರವಾಗಿ ಅಲ್ವಾ? ಸೊ ಪುಟ್ಟ ಮಕ್ಕಳಿದ್ರೆ ಅವ್ರಿಗೂ ಪ್ಲೀಸ್ ಟೇಕ್ ಕೇರ್ ಮಾಡ್ಕೊಳ್ಳಿ. ಆ್ಯಂಡ್ ಎಣ್ಣೆ, ಕೊಕೊನಟ್ ಆಯಿಲ್ ಆ್ಯಂಡ್ ಅಡುಗೆ ಮಾಡೋ ಎಣ್ಣೆ. ಅಕಸ್ಮಾತ್ ಪವರ್ 24 ಅವರ್ಸ್ ಕಟ್ಟಾಯಿತು, ನೈಟೆಲ್ಲ ಪುಟ್ಟ ಮಕ್ಕಳು, ಸೀನಿಯರ್ ಸಿಟಿಸನ್ಸ್ ಇದ್ದಾಗ ಒಂದು ಪುಟ್ಟ ದೀಪನಾದರೂ ಹಚ್ಚಿ ನಾವು ಇಡಬಹುದು, ಅಟ್ಲೀಸ್ಟ್ ಪುಟ್ಟ ದೀಪ. ಓಕೆ, ನಿಧಿ ಗೌಡ ವ್ಲಾಗ್ಸ್, ಜೈ ಶ್ರೀರಾಮ್ ರಾಜು ಅವರು. Okay, thank you so much Nidhi Gowda Vlogs, thank you so much, welcome. Okay, so ಸ್ವಲ್ಪ ಆಯಿಲ್ನ ಸ್ಟಾಕ್ ಮಾಡ್ಕೊಳ್ಳಿ, ಸೊ that ನಾವು, I repeat, ಒಂದು ಪುಟ್ಟ ದೀಪನಾದರೂ ಹಚ್ಚಿಟ್ಕೋಬೋದು. ಕ್ಯಾಂಡಲ್ಸ್ನ ಸ್ಟಾಕ್ ಮಾಡ್ಕೊಳ್ಳಿ, ಸೊ that ಯಾವುದೋ ಹಾಳಾಗದೇ ಇರುವಂತಹ ರೇಷನ್ನ ಸ್ಟಾಕ್ ಮಾಡ್ಕೊಳ್ಳಿ. ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ, BP patients ಇದ್ದರೆ ಮನೆಯಲ್ಲಿ, ಅವ್ರಿಗೆಲ್ಲ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ನೀವು ಸ್ಟಾಕ್ ಮಾಡ್ಕೊಳ್ಳೋದು ಒಳ್ಳೆಯದು. I insist that basic ಏನೇನು ಬೇಕೋ ಎಲ್ಲದನ್ನ ನೀವು ಸ್ಟಾಕ್ ಮಾಡ್ಕೊಳ್ಳೋದು ಒಳ್ಳೆಯದು ಈಗಿಂದಾನೇ. ಯಾಕಂದರೆ ಗೊತ್ತಿಲ್ಲ, ದಿನ ಮೊನ್ನೆ ಇದ್ದಿದ್ದು ಒಂದು ಸಿಚುವೇಶನ್ ನಿನ್ನೆ ನೈಟ್ ಇರಲಿಲ್ಲ, ನಿನ್ನೆ ನೈಟ್ ಇದ್ದಂತಹ ಸಿಚುವೇಶನ್ ಇವತ್ತೇನಾಗುತ್ತೋ we don't know, ಇವತ್ತೇನಾಗುತ್ತೋ ನಾಳೆ ಏನಾಗುತ್ತೋ ಗೊತ್ತಿಲ್ಲ. So we don't know what will happen. Please, I repeat, north ಇಂಡಿಯಾದಲ್ಲಿ ಅಲ್ವಾ, ನಮಗೇನಾಗುತ್ತೆ ಅಂತ ಅನ್ಕೋಬೇಡಿ. ನಾವು ಕರ್ನಾಟಕ ಸೌತ್ ಇಂಡಿಯಾ ಅಂತ ಇದ್ರೂ ಕೂಡ ಬೆಂಗಳೂರು ಇಡೀ ಪ್ರಪಂಚಕ್ಕೆ ಎದ್ದು ಕಾಣುವಂತಹ ಸಿಟಿ. ಆ್ಯಂಡ್ ಅದು ಇಡೀ ಪ್ರಪಂಚದ ಜನಗಳಿಗೆ ಆಶ್ರಯ ಕೊಟ್ಟು ಊಟ ಕೊಟ್ಟಿರುವಂತಹ ಸಿಟಿ. ಅದು ತುಂಬಾ ಸಿಲಿಕಾನ್ ಸಿಟಿ ಆದ್ರೂ ತುಂಬಾ ಒಂದು ಪಾಪ್ಯುಲರ್ ಆ್ಯಂಡ್ ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಸಿಟಿ ನಮ್ಮ ಬೆಂಗಳೂರು. ಅಲ್ಲಿ ಚೂರು ಏನಾದರೂ ಆದರೂ ಕೂಡ ಇಡೀ ನಮ್ಮ ಸೌತ್ ಇಂಡಿಯಾನೇ ಅಲರ್ಟ್ ಆಗಬೇಕಾಗುತ್ತೆ. Not only Karnataka, ಇಡೀ ಸೌತ್ ಇಂಡಿಯಾ ಅಲರ್ಟ್ ಆಗೇ ಆಗ್ತಾರೆ. ಆ ಟೈಮಲ್ಲಿ ಏನು ಬೇಕಾದ್ರೂ ಬಂದಾಗ್ಬೋದು, ಸೆಕೆಂಡ್ ಲಾಕ್ಡೌನ್ ಆಗ್ಬಿಡ್ಬೋದು, ತಕ್ಷಣಕ್ಕೆ ಆಗುತ್ತೆ, ವಿತಿನ್ ನೋ ಸೆಕೆಂಡ್ಸ್ ಆಗ್ಬಿಡುತ್ತೆ lockdown. So please, please take care of your family and yourselves ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಟ್ಯಾಬ್ಲೆಟ್ಸ್ ಬಗ್ಗೆ ಆಗಿರ್ಬೋದು, ನೀವು ಬೇಸಿಕ್ಸ್ನಂತೂ ನೀವು ಜಸ್ಟ್ ನೀವು ಹೊಂದಿಸ್ಕೊಳ್ಳೇಬೇಕು. ನನಗೆ that ಸೀರೆ ಬೇಕು, ನನಗೆ ಡ್ರೆಸ್ಸಸ್ ಬೇಕು ಅಂತ ಪೋಲು ಖರ್ಚುಗಳನ್ನು ಮಾಡಬೇಡಿ. ಯಾರು ಪ್ಲ್ಯಾನಿಂಗ್ಸ್ ಇರುತ್ತೆ, ನಾವು ಶಾಪಿಂಗ್ ಮಾಡ್ಕೊಂಬರ್ಬೇಕು, ಸ್ಯಾರೀಸ್ ತೊಗೋಬೇಕು, ಸುಮ್ಮನೆ ನೆಸೆಸಿಟಿ ಇಲ್ಲ. ಈಗ ಯಾವ ಹಬ್ಬನೂ ಇಲ್ಲ, ಎಂಥದ್ದು ಇಲ್ಲ. ಓಕೆ, ಹಬ್ಬ ಏನಾದರೂ ಇದ್ದರೆ ಓಕೆ, ಬಟ್ ಹಬ್ಬ ಮಾಡುವಂಥ ಹಬ್ಬ ಎಲ್ಲ ಮುಗಿದೋಯ್ತು. ಬಟ್ ಹಬ್ಬ ಮಾಡುವಂಥ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ನಮ್ಮ ದೇಶದಲ್ಲಿ ನಾವು ಯಾರೂ ಇಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ ಏನಾದರೂ ಆದರೂ ಕೂಡ ತುಂಬ ನೋವು. ಅಲ್ಲಿ ನಮ್ಮ ದೇಶದ ಸೈನಿಕರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ನಮ್ಮೆಲ್ಲರಿಗೋಸ್ಕರ ಅವರು ಹೋರಾಡ್ತಾ ಇದ್ದಾರೆ. ಸೊ ನಾವು ಹೋಗಿ ಅಲ್ಲಿ ದೈಹಿಕವಾಗಿ, physically if you don't support them means, at least ಅವರಿಗೋಸ್ಕರ ನಾವು ಪ್ರೇ ಮಾಡೋಣ, please give them strength ಅಂತ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆ್ಯಂಡ್ then ಅವರಿಗೆ ಶಕ್ತಿ ಕೊಡಲಿ ಆ್ಯಂಡ್ ನಮಗೆ ಜಯ ಸಿಗಲಿ. ಜಾಸ್ತಿ ರಕ್ತಪಾತ ಆಗೋದೇ ಬೇಡ, ಎಲ್ಲ ಸುಖವಾಗಿ ಅಂತ್ಯ ಆಗಲಿ ಆ್ಯಂಡ್ ಜಯ ನಮ್ಮದೇ ಆಗಲಿ. ಅವ್ರಿಗೂ ರಕ್ತಪಾತ ಆಗೋದು ಬೇಡ ಅಂತ ಬೇಡ್ಕೋತೀನಿ. ಬಟ್ ಅವ್ರಿಗೆ ಬುದ್ಧಿ ಬಂದ್ಬಿಡ್ಲಿ ಬೇಗನೆ. ಇನ್ನೂ ಜಾಸ್ತಿ ಜಾಸ್ತಿ ಈ ಒಂದು ಯುದ್ಧ, ವಾರು, ಬ್ಲಡ್ ಶೆಡ್ ಎಲ್ಲ ಆಗೋದ್ಕಿಂತಲೂ ಮುಂಚೆ ಅವರು ತಮ್ಮ ತಪ್ಪೊಪ್ಪಿಗೆನ ಮಾಡಿಕೊಂಡು, ಎಸ್, ಇಲ್ಲ, ನಾವು ಒಂದು ತಪ್ಪೊಪ್ಪಿಗೆನ ಮಾಡ್ಕೋತೀವಿ, ನಾವು ಇನ್ನು ಮುಂದೆ ಆ ರೀತಿ ಆಗದೆ ಇರೋ ಹಾಗೆ ನಾವು ನೋಡ್ಕೋತೀವಿ ಅಂತ ಸಂಬಂಧಪಟ್ಟ ಒಂದು ಸರ್ಕಾರ ಆಗಿರ್ಬೋದು, ಟೆರರಿಸ್ಟ್ ಕಡೆಯಿಂದ ಆ ಒಂದು ಸಂಘದ ಒಂದು ಇರ್ತಾರಲ್ಲ ಟೆರರಿಸ್ಟ್ ಒಡೆಯರು, ಅವರು ತಪ್ಪೊಪ್ಪಿಗೆ ಕೊಟ್ಟು ಅವ್ರು ಸರೆಂಡರ್ ಆಗಿ ಇನ್ನು ಮುಂದೆ ಆ ರೀತಿ ಆಗೋದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಮ ದೇಶದ ಗೌರ್ಮೆಂಟ್, ಮೋದಿಜಿಯವರು ಅವರಿಗೆ ಕ್ಷಮೆ ಕೊಟ್ಟೇ ಕೊಡ್ತಾರೆ. ಕೆಣಕಿದ್ದು ಅವರು, ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಅವರು ಪಾಕಿಸ್ತಾನವರು. ಬಟ್ ಒಂದು ಸಾರಿ ಅವರು ತಪ್ಪೊಪ್ಪಿಗೆ ಕೊಟ್ಟು ಟೆರರಿಸ್ಟ್ಗಳೆಲ್ಲ ಸರೆಂಡರ್ ಆಗಿ ಆ ಒಂದು ದೇಶ, ಆ ಒಂದು ಪಾಕಿಸ್ತಾನದ ಸರ್ಕಾರ ಎಸ್, ನಮ್ಮ ತಪ್ಪಾಯ್ತು ಅಂತ ಒಪ್ಪಿಗೆ ಕೊಟ್ಟರೆ, ನಮ್ಮ ದೇಶದ ಮೋದಿಜಿಯವರು ಆ ಒಂದು ಏನು ವಾರ್ ವೇಜ್ ಆಗಿದೆಯಲ್ಲ ಅದನ್ನ ವಾಪಸ್ ತಗೊಂಡು ಖಂಡಿತವಾಗಿ ಅವ್ರಿಗೆ ಕ್ಷಮೆ ಕೊಡ್ತಾರೆ. I am sure. ನಾವು ಭಾರತೀಯರು ಕೂಡ ಕ್ಷಮಾಪಣ ಮನೋಭಾವನೆ ಇರೋರು, ನಾವೆಲ್ಲರೂ ಕ್ಷಮಿಸ್ತೀವಿ, ಖಂಡಿತವಾಗಿಯೂ ಕ್ಷಮಿಸ್ತೀವಿ. ಇನ್ನೂ ಜಾಸ್ತಿ ಜಾಸ್ತಿ ಇನ್ನು ಬಲಿಯಾಗೋದು ಬೇಡ, ಇನ್ನೂ ಈ ರಕ್ತಪಾತ ಆಗೋದು ಬೇಡ. ಈಗಾಗಲೇ ಗೊತ್ತಾಗಿದೆ ಅವ್ರಿಗೆ ನಮ್ಮ ಕೆಪಾಸಿಟಿ ಏನು ಅಂತ, ನಮ್ಮ ದೇಶದ ಕೆಪಾಸಿಟಿ, ಭಾರತೀಯರು ಅಂದ್ರೆ ಏನು ಅಂತ ಗೊತ್ತಾಗಿದೆ. ಸಿಂಧೂರ, ಆಪರೇಷನ್ ಸಿಂಧೂರ ಅಂದ್ರೆ ಪ್ರತಿಯೊಬ್ಬ ಭಾರತೀಯ ಹೆಣ್ಣು ಮಗಳ ಹಣೆಯ ಮೇಲಿನ ಕುಂಕುಮ. ನಮ್ಮ ಹಣೆಯ ಮೇಲಿನ ಕುಂಕುಮದ ಕೆಪಾಸಿಟಿ, ಶಕ್ತಿ ಏನು ಅಂತ ಈಗಾಗಲೇ ಅವ್ರಿಗೆ ಗೊತ್ತಾಗಿದೆ. ಇನ್ನೂ ಬುದ್ಧಿ ಬಂದಿಲ್ಲ ಅಂದ್ರೆ we are ready.
ನಾವು ಯಾವಾಗಲೂ ನಮ್ಮ ಗೌರ್ಮೆಂಟ್ ಜೊತೆ ಇದ್ದೇ ಇರ್ತೀವಿ, ನಮ್ಮ ನಾಯಕರ ಜೊತೆ, ನಮ್ಮ ಗೌರ್ಮೆಂಟ್ ಜೊತೆ ಇದ್ದೇ ಇರ್ತೀವಿ. Each and every citizen of India ಅಲ್ವಾ? ಸೊ ಹೇಳ್ತಾ ಇದ್ದೀನಿ, ಏನಾದರೂ ಆಗಿರ್ಬೋದು, ಬೇಸಿಕ್ಸ್ನ ನೀವು ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ಪ್ರೇ ಮಾಡೋಣ ದೇವರಿಗೆ, ಎಲ್ಲರೂ ಪ್ರತಿಯೊಬ್ಬರು ಆ ದೇವರಲ್ಲಿ ಬೇಡ್ಕೊಳ್ಳೋಣ, ಎಲ್ಲ ಒಳ್ಳೇದಾಗಲಿ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್, ಡಿಸ್ಕಸ್. ಮತ್ತು ಏನೇನೆಲ್ಲ ನಾವು ರೆಡಿ ಆಗಬಹುದು, ಮುನ್ನೆಚ್ಚರಿಕಾ ಕ್ರಮವಾಗಿ ಏನೇನೆಲ್ಲ ನಾವು ಕೈಗೊಳ್ಳಬಹುದು ನಮ್ಮ ಮನೆಗಳಲ್ಲಿ. ಈ ಒಂದು ಎಮರ್ಜೆನ್ಸಿ ಟೈಮ್ ಅಂತಲೇ ಹೇಳ್ತೀನಿ, ಎಮರ್ಜೆನ್ಸಿ ಪೀರಿಯಡ್ ಬಂದ್ಬಿಟ್ಟಿದೆ, ಏನೇನೆಲ್ಲ ಮಾಡ್ಕೋಬಹುದು ಅಂತ ಪ್ಲೀಸ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. I am waiting for your comment. ಈಗ ಯಾರಾದರೂ ಬಂದು ನೀವು ಪಾರ್ಟಿಸಿಪೇಟ್ ಮಾಡದಿದ್ರೆ in the live streaming, after this it will be published in the YouTube. ಅಲ್ಲಿ ಬೇಕಾದ್ರೆ ನೀವು ಬಂದು ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನೀವು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸ್ಬೋದು. No problem, you are free to comment your opinions. ಎಲ್ಲರನ್ನೂ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಹುಷಾರಾಗಿ ನೋಡ್ಕೊಳ್ಳಿ. ಆ್ಯಂಡ್ ಒಂದು ಥಿಂಗ್, ಈ ಟೈಮಲ್ಲಿ ಶಾಪಿಂಗ್ ಬೇಡ ಅಂತ ಅಂದೆ, ಯಾಕಂದರೆ ಒಂದೊಂದು ರೂಪಾಯಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸ್ವಲ್ಪ ಕ್ಯಾಶ್ ಇಟ್ಕೊಳ್ಳಿ ಅಂತ ಕೂಡ ಹೇಳಿದೆ. ಆ್ಯಂಡ್ ಯಾರಾದರೂ ಈಗ summer vacations, I can understand, ಇನ್ನು ಎಷ್ಟೋ ಮಕ್ಕಳಿಗೆ ಸಮ್ಮರ್ ವೆಕೇಷನ್ಸ್ ನಡೀತಾ ಇದೆ. ನೀವೇನಾದರೂ ಒಂದು ವೇಳೆ ಟೂರ್ ಪ್ಲ್ಯಾನ್ ಮಾಡಿದ್ರೆ ಈ ಟೈಮಲ್ಲಿ ಬೇಡ, ಪ್ಲೀಸ್ ಕ್ಯಾನ್ಸಲ್ ಮಾಡ್ಕೊಂಬಿಡಿ. ಓಕೆ, ಇಲ್ಲ ಮೇಡಮ್, ನಾವು ಆಗಲೇ ಆನ್ಲೈನ್ ಪೇಮೆಂಟ್ ಮಾಡಿದ್ವಿ ಅಂತಂದರು ರೀಫಂಡ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ರೀಫಂಡ್ ಆಗೇ ಆಗುತ್ತೆ, ಅಟ್ಲೀಸ್ಟ್ ಒಂದು 70% ಆದರೂ ರೀಫಂಡ್ ಆಗುತ್ತೆ. ಆಗದೆ ಇದ್ರೆ ನೋ ವರೀಸ್, ಹೋದರೆ ಹೋಗಲಿ, ಜೀವಕ್ಕಿಂತಲೂ ದುಡ್ಡೇನಲ್ಲ, ದುಡ್ಡನ್ನು ನಾವು ದುಡಿತೀವಿ, ನಮ್ಮನ್ನೇನು ದುಡ್ಡು ದುಡಿಯಲ್ಲ. ಸೊ ಹೋದರೆ ಹೋಗಲಿ, ಜಾನ್ ಹೇ ತೋ ಜಹಾನ್ ಹೇ ಅಂತಂತಾರೆ. ನಮ್ಮ ಜೀವ ಒಂದಿದ್ರೆ ಅಂತಹ ದುಡ್ಡು, ಅಂತಹ ಟೂರ್ಗಳನ್ನ ನಾವು ಸಾವಿರಾರು ನೋಡ್ಬೋದು. ನಾವು ಸೇಫ್ ಆಗಿರ್ಬೇಕು ಅಷ್ಟೇ. ನಾವು ಇದೊಂದು ಸ್ವಲ್ಪ ಈ ಒಂದು ಕಷ್ಟದ ದಿನಗಳನ್ನು ಪಾರ್ ಮಾಡಿಬಿಟ್ರೆ ಆ ಕಡೆ ಮತ್ತೆ ನಾವು ಆರಾಮಾಗಿ ಟೂರ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಸೊ ಇದು ನನ್ನ opinion. Okay, so you are free to just tell your opinions. Venkatesh Diwakar, please help and please help, please help. I didn't understand your comment, Venkatesh Diwakar ಅವರೇ, ಸಾರಿ, ನಿಮ್ಮ ಒಂದು ಕಾಮೆಂಟ್ ನನಗೆ ಅರ್ಥ ಆಗಲಿಲ್ಲ. ಸೊ ಬೇಸಿಕ್ಕಾಗಿ ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, I insist. ಮಕ್ಕಳಿಗೆ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ. ಓಕೆ, ಎಷ್ಟೋ ಜನ ಮಕ್ಕಳಿಗೆ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ. ಪ್ಲೀಸ್ ಆದಷ್ಟು ಮಕ್ಕಳನ್ನ ಮನೇಲೇ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಸ್ವಲ್ಪ ವಾತಾವರಣ ಕೂಡ ಚೇಂಜ್ ಆಗುತ್ತೆ, ಗಾಳಿಯಲ್ಲೂ ಸ್ವಲ್ಪ ವಾತಾವರಣ ಚೇಂಜ್ ಆಗುತ್ತೆ. ಓಕೆ, ಸೊ ಪ್ರಕೃತಿಯಲ್ಲೂ ಸ್ವಲ್ಪ ವಾತಾವರಣ ಚೇಂಜ್ ಆಗುತ್ತೆ, because ಸ್ವಲ್ಪ ಯುದ್ಧ ಇದೆಯಲ್ಲ. ಸೊ ಎಲ್ಲ ಒಂದೇ ನಾಡು, ಒಂದೇ ದೇಶ, ಒಂದೇ ನೆಲ. ಸ್ವಲ್ಪ ಗಾಳಿಯಲ್ಲಿ ಸ್ವಲ್ಪ ಪೊಲ್ಯೂಷನ್ ಇರುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಮನೆಯಲ್ಲೇ ಇರುವಂಥ ಪ್ರಯತ್ನವನ್ನು ಮಾಡಿ. ನಿಮ್ಮ ಮಕ್ಕಳು ಮರಿಯೆಲ್ಲ. ಅನಿವಾರ್ಯತೆ ನಾವು ಜಾಬಿಗೆ ಹೋಗಲೇಬೇಕು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಮಕ್ಕಳನ್ನ ಸ್ವಲ್ಪ ಮನೆಯೊಳಗೆ ಇಟ್ಕೊಳ್ಳಿ. ಸೊ ಈ ರೀತಿ ಹೇಳ್ತಾ ಇದ್ದೀನಿ. ದುಂದು ವೆಚ್ಚವನ್ನು ಮಾಡಬೇಡಿ. ದುಡ್ಡಿದೆ ನಮ್ಮ ಹತ್ರ ಅಂತಂದು ಈ ಒಂದು ಎಮರ್ಜೆನ್ಸಿ ಟೈಮಲ್ಲಿ ದುಂದು ವೆಚ್ಚವನ್ನು ಮಾಡಬೇಡಿ. ಸ್ಯಾರಿ ಶಾಪಿಂಗ್ ಆಗಿರ್ಬೋದು, ಸದ್ಯಕ್ಕೆ ಗೋಲ್ಡ್ ಶಾಪಿಂಗ್ ಕೂಡ ಬೇಡ. ನಮಗೆ ಬೇಕಾಗಿರೋದು ಕ್ಯಾಶ್ ರಾದರ್ ದ್ಯಾನ್ ಗೋಲ್ಡ್. ನಮಗೆ ಉಪವಾಸ ಇದ್ದಾಗ ಈ ಒಂದು ಎಮರ್ಜೆನ್ಸಿ ಟೈಮಲ್ಲಿ ಹೋಗಿ ನಾನು ಗೋಲ್ಡ್ ಕೊಡ್ತೀನಿ, ನಂಗೆ ದುಡ್ಡು ಕೊಡೋದು ಯಾರೂ ಕೊಡಲ್ಲ. ಎಲ್ಲರಿಗೂ ದುಡ್ಡು ಮುಖ್ಯ. ಓಕೆ, ಸೊ ಗೋಲ್ಡ್ ಇನ್ವೆಸ್ಟ್ ಮಾಡಬೇಡಿ, ಸದ್ಯಕ್ಕಂತೂ ಮಾಡಬೇಡಿ. ಕ್ಯಾಶ್ ಇಟ್ಕೊಳ್ಳಿ. ಹೋಗಿ ತಕ್ಷಣಕ್ಕೆ ಹೋಗಿ ATM ಇಂದ ಬಿಡ್ಸ್ಕೊಂಬಂದ್ಬಿಡಿ. ಒಂದಿಷ್ಟು ಕ್ಯಾಶ್ ಅಂತ ಬೇಕಾಗುತ್ತೆ. ಆ ಕ್ಯಾಶ್ನ ಮುಟ್ಟಕ್ಕೆ ಹೋಗಬೇಡಿ, because emergency time ಬಂದಾಗ, ಎಮರ್ಜೆನ್ಸಿ ಪೀರಿಯಡ್ ಡಿಕ್ಲೇರ್ ಆದಾಗ ಕ್ಯಾಶ್ ತುಂಬಾ ಮುಖ್ಯ. ಓಕೆ, ಸೊ ಒಣ ಪದಾರ್ಥಗಳು, ಕೆಡದೇ ಇರುವಂಥ ಪದಾರ್ಥಗಳನ್ನು ಮನೇಲಿ ಜೋಡಿಸ್ಕೊಳ್ಳಿ, so that it will be helpful. ಆದಷ್ಟು ಸ್ವಲ್ಪ ಉಳಿತಾಯವನ್ನು ಮಾಡಿ, ನೀರು ಪೋಲು ಮಾಡೋದನ್ನು ನಿಲ್ಲಿಸಿ, ಸುಮ್ಮನೆ ರೇಷ್ ಊಟ ಅಡುಗೆ ಮಾಡಿ ಮಾಡಿ ಚೆಲ್ಲೋದನ್ನು ನಿಲ್ಲಿಸಿ. ಎಷ್ಟೋ ಜನ ಆ ಕಡೆ ಎಲ್ಲ ಉಪವಾಸ ಇದ್ದಾರೆ. So please take care. So ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್, ಸಾರಿ, ಇವತ್ತಿನ ಲೈವ್ ಸ್ಟ್ರೀಮಿಂಗ್ನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಲೈವ್ ಸ್ಟ್ರೀಮಿಂಗ್ ನಿಮಗೆ ತುಂಬಾ ಹೆಲ್ಪ್ಫುಲ್, ಯೂಸ್ಫುಲ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ ಪ್ರೆಸ್ ಮಾಡಿ. ಯಾರ್ಯಾರೆಲ್ಲ ಇದ್ದೀರಾ ಈ ಲೈವ್ ಸ್ಟ್ರೀಮಿಂಗ್ಗೆ, ಪ್ಲೀಸ್ ಲೈಕ್ ಬಟನ್ ಪ್ರೆಸ್ ಮಾಡಿ. ಲೈಕ್ ಕೊಟ್ಟು ನೀವು ಎಕ್ಸಿಟ್ ಆಗ್ಬೋದು ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಈ ಮೂಲಕ ಹೇಳ್ತಾ ಇದ್ದೀನಿ, ಎಲ್ಲೇ ಇರಲಿ, ಹೇಗೆ ಇರಲಿ, ನಾವು ಭಾರತೀಯರು. ಭಾರತ ದೇಶ ಸಂಪೂರ್ಣವಾಗಿ ನಮ್ಮದು, ನಮ್ಮ ಸ್ವಂತದ್ದು. ಇಲ್ಲಿಯ ಒಂದು ಮಣ್ಣಿನ ಹಿಡಿ ಕೂಡ ತೆಗೆದುಕೊಂಡು ಹೋಗೋಕ್ಕೆ ನಾವು ಯಾರಿಗೂ ಬಿಡಲ್ಲ. ತೆಗೆದುಕೊಳ್ಳುವಂತಹ ಒಂದು ಪ್ರಯತ್ನ ಮಾಡಿದ್ರೆ ಆಗುತ್ತೆ ಅಂತ ಈಗಾಗಲೇ ನಾವು ನಮ್ಮ ಕೆಪಾಸಿಟಿನ ತೋರಿಸಿದೀವಿ. ಸೊ ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ್ ದೇಶ್, ಮೇರಾ ಭಾರತ್ ಮಹಾನ್ ಅಂತ ಹೇಳ್ತಾ ಇದ್ದೀನಿ. ಎಲ್ಲೇ ಇರಲಿ, ಹೇಗೆ ಇರಲಿ, ನಾವು ಭಾರತೀಯರು. ದೇಶ ಒಂದೇ, ನಮ್ಮ ನಾಡುಗಳು ಬೇರೆ ಬೇರೆ ಅಷ್ಟೇ, ಭಾಷೆ ಬೇರೆ ಆದರೂ ನಮ್ಮ ಮನಸ್ಸು, ನಮ್ಮ ದೇಶಭಕ್ತಿ, ದೇಶಾಭಿಮಾನ ಒಂದೇ ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಸ್ಟ್ರೀಮ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಜಯ ನಮ್ಮದೇ, ಜಯ ನಮ್ಮದಾಗಲಿ. ಇನ್ನೂ ಜಾಸ್ತಿ ಜಾಸ್ತಿ ರಕ್ತಪಾತ ಆಗೋದು ಬೇಡ ಅಂತ ಬೇಡ್ಕೊಂಡು, ನಮ್ಮ ದೇಶದ ಸೈನಿಕರಿಗೆ, ಬಾರ್ಡರಲ್ಲಿರುವಂತಹ ಭಾರತೀಯರಿಗೆ ಆ ದೇವರು ಶಕ್ತಿ ಕೊಡಲಿ, ನೆಮ್ಮದಿ ಕೊಡಲಿ. ಆದಷ್ಟು ಬೇಗ ಇದೆಲ್ಲ ಶಾಂತಿಯುತವಾಗಿ ಇತ್ಯರ್ಥ ಆಗಲಿ ಅಂತ ಕೇಳ್ಕೊತಾ ಈ ಒಂದು ಲೈವ್ ಸ್ಟ್ರೀಮ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ ದೇವಿ, ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.